ಅಂತ ಸ್ವಾಗತ ನಾನು ಸ್ವಾಗತ ಮಾಡ್ತೀನಿ ನಾವೆಲ್ಲರೂ ಸ್ವಾಗತ ಮಾಡ್ತೀವಿ ಇನ್ಕ್ಲೂಡಿಂಗು ನಮ್ಮ ರಮೇಶ್ ಕುಮಾರ್ ಸ್ವಾಮಿಗಳು ನಮ್ಮ ನಾಯಕರು ಏನಿದ್ದಾರೆ ನಮ್ಮ ರಮೇಶ್ ಕುಮಾರ್ ಸ್ವಾಮಿಗಳಾಗಬಹುದು ನಜೀರ್ ಅಣ್ಣ ಅವರಾಗ್ಬಹುದು ನಾವೆಲ್ಲರೂ ಅವ್ರನ್ನ ಸ್ವಾಗತ ಮಾಡಿ ನಾವು ಜವಾಬ್ದಾರಿ ತಗೊಂಡು ಚುನಾವಣೆ ಮಾಡುವಂತ ಕೆಲಸ ಮಾಡ್ತೀವಿ ಅಂತಲ್ಲ ಇವಾಗ ನಾವೇನು ಆಪರೇಷನ್ ಮಾಡಿ ನೀವು ಬನ್ನಿ ನಮ್ಮ ಪಾರ್ಟಿಗೆ ಅಂತೇಳಿಲ್ಲ ನಮ್ಮ ನಾಯಕರು ಒಬ್ಬರು ಕರ್ಕೊಂಡು ಹೋಗಿ ಅಲ್ಲಿ ಪರಿಚಯ ಮಾಡಿಸಿದಾರಲ್ಲ ಬರ್ತಾರೆ ಅಂತ ಹೇಳಿದಾರೆ ಬಂದು ಡಿ ಕೆ ಶಿವಮಾರ್ ಸಾಹೇಬರು ಸ್ವಾಮಿಗಳನ್ನ ಕರೆದು ಕೇಳಿದ್ದಾರೆ ಸಿದ್ದರಾಮಯ್ಯ ಅವರು ಇಬ್ಬರು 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 ಕೇಳಿದ್ದಾರೆ ಅವರಿಬ್ಬರಿಗೂ ಹೋಗಿ ಸ್ವಾಮಿಗಳನ್ನ ಕರೆದು ಅವ್ರು ಮಾತಾಡಿದ್ದಾರೆ ಈ ಥರ ಅವರಿಬ್ಬರು ಬರ್ತಾರೆ ಅಂತ ಏನಾದ್ರು ಅಭ್ಯಂತರ ಇದೆಯಾ ಅಂತ ನಮ್ಮ ರಮೇಶ್ ಕುಮಾರ್ ಸ್ವಾಮಿಗಳನ್ನ ಕೇಳಿದ್ದಾರೆ ರಮೇಶ್ ಕುಮಾರ್ ಸ್ವಾಮಿಗಳ ಒಪಿನಿಯನ್ ಒಂದೇ ಖಂಡಿತವಾಗಲೂ ನನಗೆ ವ್ಯಕ್ತಿತ್ವಕ್ಕಿತ್ತು ನನ್ನ ಪಕ್ಷ ನನಗೆ ಮುಖ್ಯ ನನ್ನ ಪಕ್ಷ ಆಡಳಿತ ಬರಬೇಕು ನನ್ನ ಪಕ್ಷದ ಎಂ ಪಿಗಳು ಜಾಸ್ತಿ ಜನ ಗೆಲ್ಲಬೇಕು ನಮಗೆ ಅದರಿಂದ ಯಾವುದೇ ಕಾರಣಕ್ಕೂ ನನ್ನ ವಿರೋಧ ಇದರಲ್ಲಿ ಇಲ್ಲ ಇವಾಗ ರಮೇಶ್ ಕುಮಾರ್ ಅವರು ವಿರೋಧ ಇಲ್ಲ ಅಂತ ಹೇಳಿದ ಮೇಲೆ ನಮ್ದು ಯಾರಿಗೂ ವಿರೋಧ ಇರೋದಿಲ್ಲ ಇದರಲ್ಲಿ ನಮ್ದು ಆಗಲೂ ವಿರೋಧ ಇಲ್ಲ ಅವರು ಬಂದರೆ ನಾನೇ ಹೇಳ್ತಾ ಇದ್ದೀನಿ ನೋಡಿ ಖುದ್ದಾಗಿ ಇದು ಜ್ಞಾಪಕ ಮಾಡ್ಕೊಳ್ಳಿ ರೆಡ್ಡಿ ಅವರು ಏನಾದರೂ ಬಂದರೆ ಅವರು ರಿಸೈನ್ ಮಾಡೇ ಬರಬೇಕು ಪಾಪ ಯಾಕಂದರೆ ಅದು ಕಾಯ್ದೆ ಇರುತ್ತೆ ಆಗ ವೆಂಕಟಶಿವೆಡ್ಡಿ ಅವರಿಗೆ ಹಿರಿಯರಿಗೆ ನಮ್ಮ ರಮೇಶ್ ಕುಮಾರ್ ಅವರೇ ಸೂಚಕರಾಗಿ ಸೈನ್ ಹಾಕಿ ಚುನಾವಣೆ ಮಾಡ್ತೀವಿ ಮುಳುಭಾಗಲ ಶಾಸಕರೇನಾದರೂ ನಮ್ಮ ಪಕ್ಷಕ್ಕೆ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರು ಸಿದ್ದರಾಮಯ್ಯ ಅವರು ಹೇಳಿರೋ ಪ್ರಕಾರವಾಗಿ ಅವ್ರು ಏನಾದರು ಬಂದರೆ ಖುದ್ದಾಗಿ ನಾನೇ ಸೂಚಿಕನಾಗಿ ಅವ್ರಿಗೆ ಸೈನ್ ಹಾಕಿ ನಾನು ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಮುಳುಗಾಗ್ಲು ಬ್ಲಾಕ್ ಹಾಕಬೇಕಾಗ್ತದೆ ನಾವು ಸೂಚಿಕರಾಕಿ ಸೈನ್ ಹಾಕಿ ಅವ್ರದ್ದು ಚುನಾವಣೆಯನ್ನು ಜವಾಬ್ದಾರಿಯನ್ನು ನಾವು ವಹಿಸ್ಕೊಂಡು ಅವ್ರ ಜೊತೆಯಲ್ಲಿ ಕೆಲಸ ಮಾಡೋದಕ್ಕೆ ನಾವು ಸಿದ್ಧವಾಗಿದ್ದೇವೆ ಅದರಿಂದ ಖಂಡಿತವಾಗಲೂ ಅವರು ಬಂದರೆ ನಾವು ಸ್ವಾಗತ ಮಾಡ್ತೀವಿ ಕೋಲಾರಮ್ ಸಾಕ್ಷಿಯವಾಗಲೂ ಸ್ವಾಗತ ಮಾಡ್ತೀವಿ ಮುಳುಗಾಗ್ಲು ಆನ್ಯಸ್ವಾಮಿಯಲ್ಲೂ ಸಾಕ್ಷ್ಯ ಮಾಡ್ತೀವಿ ಸಾಕ್ಷಿಯಾಗಲು ನಾವು ಸ್ವಾಗತ ಮಾಡ್ತೀವಿ ನಮ್ಮ ಐದರಲ್ಲಿ ದರ್ಗಾ ಸಾಕ್ಷಿಯಾಗಲೂ ನಾವು ಅವರನ್ನು ಸ್ವಾಗತ ಮಾಡಿ ನಾವು ಅವ್ರ ಜೊತೆಗೆ ಇರ್ತೀವಿ ಏನು ಸ್ಟ್ರಾಟಜಿ ಇದೆ ಸರ್ ಅವ್ರು ಮಾತಾಡಿರೋದು ನಮಗೆ ನಮ್ಮ ಹೈಕಮಾಂಡ್ ಹೇಳಿರೋದು ಲೋಕಸಭೆ ಹೈಕಮಾಂಡ್ ಹತ್ರ ಹೋಗಿ ತೀರ್ಮಾನ ಮಾಡಿರುವಂತದ್ದು ಅವ್ರು ಲೋಕಸಭೆ ಚುನಾವಣೆಗೆ ಟಿಕೆಟ್ ಕೊಟ್ಟರು ನಾವೆಲ್ಲ ರೆಡಿ ಅವರು ಅಸೆಂಬ್ಲಿ ಸ್ಥಾನಕ್ಕೆ ರಾಜೀನಾಮೆ ಮಾಡಿ ಅವರೇನಾದರೂ ಬಂದ್ರೆ ನಮ್ಮ ಕಡೆ ಬಂದ್ರೆ ಅದಕ್ಕೂ ನಾವು ರೆಡಿ ಎರಡಕ್ಕೂ ನಾವು ರೆಡಿಯಾಗಿರ್ತೀವಿ ಸ್ಪರ್ಧೆ ಮಾಡಲ್ಲ ಸರ್ತಾರೆ ತಗೊಂಡ್ಮೇಲೆ ಪಕ್ಷ ತೀರ್ಮಾನ ತಗೊಂಡ್ಮೇಲೆ ರಮೇಶ್ ಕುಮಾರ್ ಸ್ವಾಮಿ ನೋಡ್ಕೋಬೇಕು ನಾನು ಒಪ್ಕೋಬೇಕು ಎಲ್ಲ ಒಪ್ಬೇಕು ನಮ್ಮ ಪಕ್ಷದ ಹೈಕಮಾಂಡ್ ನಮ್ಮ ಜಿಲ್ಲಾ ಎಲ್ಲ ಒಪ್ಕೋಬೇಕು ಈಗಾಗಲೇ ಒಂದು ಸುತ್ತಿನ ಚರ್ಚೆ ರಮೇಶ್ ಕುಮಾರ್ ಅವ್ರ ಹತ್ರನೂ ಆಗಿದೆ ಕೊತ್ತೂರು ಮಂಜು ಅವ್ರ ಹತ್ರನೂ ಆಗಿದೆ ಸರ್ ನೀವೇನೋ ರಮೇಶ್ ಕುಮಾರ್ ಅವರ ಮಾಡ್ತದೆ ಪಕ್ಷ ತೀರ್ಮಾನ ಕೊಡುತ್ತೆ ಒಂದು ರಮೇಶ್ ಕುಮಾರ್ ಸ್ವಾಮಿ ಮುಂದಿನ ದಿನಗಳಲ್ಲಿ ಎಂ ಎಲ್ ಸಿ ಮಾಡ್ಬೋದು ರಾಜ್ಯಸಭಾ ಮೆಂಬರ್ ಮಾಡ್ಬೋದು ಏನಾದರೂ ಮಾಡ್ಬೋದು ಪಕ್ಷ ವೆಂಕಟುವ ರೆಡ್ಡಿ ಅವ್ರಿಗೆ ಬಿಟ್ಕೊಟ್ರೆ ಅದು ಪಕ್ಷ ತೀರ್ಮಾನ ಮಾಡುತ್ತೆ ಪಕ್ಷ ಇವಾಗ ತೀರ್ಮಾನ ಏನು ಅವ್ರು ಬಂದರೆ ಅವ್ರಿಗೆ ಅಲ್ಲಿ ಶ್ರೀನಿವಾಸವಂತಲ್ಲಿ ಅಕಾಮಿಡೇಷನ್ ಮಾಡ್ಕೊಡ್ತೀವಿ ಇವರು ಮುಳಬಾಗ್ಲ ಅಕಾಮಿಡೇಷನ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಪಕ್ಷ ನಮಗೆ ಕೇಳಿರೋದ್ರಿಂದ ನಾವು ನಿಮಗೆ ನೀವು ಕೇಳಿರೋದಕ್ಕೆ ನಾವು ಹೇಳ್ತಾ ಇದೀವಿ ಉತ್ತರ ಅದಕ್ಕೆ ನಾವು ರೆಡಿಯಾಗಿದ್ದೀವಿ ಇನ್ನ ನಮ್ಮ ಬಿಡುಗಡೆ ಆಗಿದೆ ನಮ್ಮ ಹಂತದಲ್ಲಿ ಯಾವುದು ನಮಗೆ ಗೊತ್ತಿಲ್ಲ ಮ್ಯಾಟ್ ಇಲ್ಲ ಬಿಡುಗಡೆ ಟಿವಿಗಳಲ್ಲಿ ಅಲ್ಲಿ ಇಲ್ಲಿ ಬಂದಿರೋದು ನಮ್ಗೆ ವಾಟ್ಸಪ್ ಸರ್ ನೋಡಿ ಅಧಿಕೃತವಾಗಿ ಅಧಿಕೃತವಾಗಿರ್ಬೋದು ರವಿ ಮತ್ತೆ ನೀವು ಸೂರಿ ಎಲ್ಲ ಇಡ್ತೀನಿ ಕೇಳಿ ಯಾವಾಗ ಯಾವ ಕ್ಷಣಕ್ಕೆ ಏನಾಗ್ತದೆ ಅಂತ ಗೊತ್ತಿಲ್ಲ ಇಂಥ ಪ್ರಶ್ನೆಗಳು ಹಿಂದೆ ಕೂಡ ಭಾಳ ಸಂದರ್ಭದಲ್ಲಿ ನೀವೆಲ್ಲ ಕೇಳ್ತಿದ್ರಿ ಆಯ್ತು ಪಕ್ಷ ತೀರ್ಮಾನ ಮಾಡಿ ಕೊನೆಯ ಕ್ಷಣದಲ್ಲಿ ಪುತ್ತೂರು ಮಂಜುನಾಥರವರು ನೆಕುಲರ್ ಕ್ಯಾಂಡಿಡೇಟ್ ಯಾರು ಸುಮ್ಮನೆ ನೀವು ಯಾವುದೋ ಪತ್ರಿಕೆಯಲ್ಲಿ ಯಾರೋ ಯಾವುದೋ ಯಾವ ಮೂಲದಿಂದ ಅದು ಪತ್ರಿಕೆಯಲ್ಲಿ ಸುದ್ದಿಯಾಗಿದೆಯೋ ಕೂಡ ಗೊತ್ತಿಲ್ಲ ಅಥವಾ ನಮ್ಮ ಪಕ್ಷದ ರಾಜ್ಯದ ಉಸ್ತುವಾರಿ ವಹಿಸಿಕೊಂಡಂಥ ಸುರ್ಜೇವಾಲಾ ಅವರಾಗಲಿ ಕೆ ಪಿ ಸಿ ಸಿ ಅಧ್ಯಕ್ಷರಾಗಲಿ ಸಿದ್ದರಾಮಯ್ಯ ಅವರಾಗಲಿ ಯಾರಾದರೂ ಕೂಡ ಅಧಿಕೃತವಾಗಿ ಏನಾದರೂ ಹೇಳಿದರೆ ಅದನ್ನಾದರೂ ನಾವು ಅಸೆಂಬ್ಲಿ ಚುನಾವಣೆಗೆ ಮುಂಚೆ ಪ್ರವಾಸ ಮಾಡೋಂಥ ಸಂದರ್ಭದಲ್ಲಿ ಬಂದು ಕಾರ್ಯಕರ್ತರ ಸಭೆಯಲ್ಲಿ ಸಾರ್ವಜನಿಕ ಸಭೆಯಲ್ಲಿ ಕ್ಯಾಂಡಿಡೇಟ್ಸ್ ಅನೌನ್ಸ್ ಮಾಡಿದ್ವಿ ಸಿದ್ದರಾಮಯ್ಯ ಕೆಲವು ಕಡೆ ಇಲ್ಲ ಹಂಗೇನು ಆಗಿಲ್ಲ ಯಾವುದೋ ಪತ್ರಿಕೆಯಲ್ಲಿ ಬಂದಿರೋದನ್ನು ನಾವು ಚರ್ಚೆ ಮಾಡೋದು ಬೇಡ ಇದು ಭಾಳ ಸೀರಿಯಸ್ ವಿಚಾರ ಏನು ಅವರು ಮತ್ತು ಸಮೃದ್ಧಿ ಅವರು ಇವಾಗ ಜೆ ಡಿ ಎಸ್ ಇಂದ ಗೆದ್ದು ಶಾಸಕರಾಗಿದ್ದಾರೆ ಅವರನ್ನು ನಮ್ಮ ಪಕ್ಷದ ಒಬ್ಬ ಹಿರಿಯ ನಾಯಕರು ಕೆ ಪಿ ಸಿ ಸಿ ಅಧ್ಯಕ್ಷ ಹತ್ರ ಮತ್ತು ಹತ್ರ ಕರ್ಕೊಂಡೋಗಿ ಇವರು ನಮ್ಮ ಪಕ್ಷಕ್ಕೆ ಬರ್ತಾರೆ ಅಂಥೇಳಿ ಮಾತಾಡಿದ ಮೇಲೆ ಕೆ ಪಿ ಸಿ ಸಿ ಅಧ್ಯಕ್ಷರು ಮತ್ತು ಮುಖ್ಯಮಂತ್ರಿಗಳಿಬ್ಬರೂ ಕೂಡ ಕೊತ್ತೂರು ಮಂಜುನಾಥ್ ಅವರನ್ನ ಮತ್ತು ಸಿದ್ಧರ ರಮೇಶ್ ಕುಮಾರ್ ಅವರನ್ನು ಕರೆದು ನಿಮ್ಮ ಅಭಿಪ್ರಾಯ ಏನು ನಿಮ್ಮ ಒಪ್ಪಿಗೆ ಏನು ಅಂತ ಕೇಳಿದಾಗ ಅವರಿಬ್ಬರು ಕೂಡ ಒಪ್ಪಿಗೆ ಕೊಟ್ಟಿದ್ದಾರೆ ಅಂತೇಳಿ ಭಾಳ ಸ್ಪಷ್ಟವಾಗಿ ಅವ್ರ ಮಾತುಗಳಲ್ಲಿ ಹೇಳಿದ್ದಾರೆ ಮತ್ತೆ ನೀವು ರಮೇಶ್ ಕುಮಾರ್ ಅವರು ಸಿಕ್ಕಿದ್ರು ಕೂಡ ನಾವು ಕೇಳಿದ್ವಿ ರಮೇಶ್ ಕುಮಾರ್ ಅವ್ರನ್ನ ಯಾಕಂದರೆ ನಾವು ಕೇಳ್ದೇನೆ ನಾವು ನಿಮ್ಗೆ ನಿಮಗೆ ಉತ್ತರ ಕೊಡೋಕ್ಕೆ ಸಾಧ್ಯ ಇಲ್ಲ ಹೌದು ನಿಜ ನನ್ನನ್ನು ಕರೆದಿದ್ದರು ಕೆ ಪಿ ಸಿ ಸಿ ಅಧ್ಯಕ್ಷರು ಮುಖ್ಯಮಂತ್ರಿಗಳು ಕರೆದಿದ್ದರು ನಾನು ಒಪ್ಕೊಂಡಿದ್ದೀನಿ ಅವ್ರು ಬಂದು ಕಾಂಗ್ರೆಸ್ ಪಕ್ಷಕ್ಕೆ ಅಧಿಕೃತವಾಗಿ ಅಂದರೆ ಜೆ ಡಿ ಎಸ್ ಇಂದ ಗೆದ್ದಂಥ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಬರೋದಾದರೆ ನನ್ನ ಒಪ್ಪಿಗೆ ಇದೆ ನಾನೇ ಖುದ್ದು ನಿಂತು ಸೂಚಕರಾಕಿ ಅವರು ಚುನಾವಣೆ ಜವಾಬ್ದಾರಿ ತೆಗೆದುಕೊಂಡು ಮಾಡ್ತೀನಿ ಹೇಳಿದರು ಆದರೆ ಬರ್ತೀವಿ ಅಂತೇಳಿ ನಮಗೂ ಹೆಮಾರಿಸಿ ಆ ಕಡೆ ಗೆಲ್ಸಿರ್ತಕ್ಕಂಥ ಪಾರ್ಟಿಗೆ ಹೈಕಮಾಂಡ್ಗೂ ಹೆಮರ್ಸಿ ಅಲ್ಲಿ ಕಾರ್ಯಕರ್ತರು ಗೆಲ್ಲಿಸಿರ್ತಕ್ಕಂಥ ಕಾರ್ಯಕರ್ತರನ್ನು ಹೆಮ್ಮ ಅವರ ಕೆಲವು ವೈಯಕ್ತಿಕ ಕಾರಣಗಳಿಗಾಗಿ ಮಾಡೋದು ನಮ್ಮ ವಿರೋಧ ಇರ್ತದೆ ಬಟ್ ಪಕ್ಷಕ್ಕೆ ಬರೋದಾದರೆ ಸಂಪೂರ್ಣವಾಗಿ ರಮೇಶ್ ಕುಮಾರ್ ಅವರಾದಿಯಾಗಿ ಕೊತ್ತೂರು ಮಂಜುನಾಥ ಅವರಾದಿಯಾಗಿ ಎಲ್ಲ ಹಿರಿಯ ನಾಯಕರಾಗದಿಯಾಗಿ ನಾವು ಸ್ವಾಗತ ಮಾಡ್ತೀವಿ